Shreevari kannada vykarana ಚಾನಲ್ಗೆ ಸ್ವಾಗತ. 10ನೇ ತರಗತಿಯ Thili kannada ಒಂದು ಪುಸ್ತಕದ ಸವಿಚೈತ್ರ ಪದ್ಯ, ಸವಿಚೈತ್ರ ಅದರ ಒಂದು ಪ್ರಶ್ನೋತ್ತರಗಳು, ಕ್ವಶನ್ ಆನ್ಸರ್ನ ನಾವು ಪ್ರಶ್ನೋತ್ತರ ಮತ್ತು ಗ್ರಾಮರ್ ಪಾರ್ಟ್ಸ್ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿದಂತೆ ನಾನು ನೋಟ್ಸನ್ನು ಮಾಡಿದ್ದೀನಿ. ಮೊದಲನೇದು ಪದಗಳ ಅರ್ಥ. ಆದಿ, ಆದಿ ಮೊದಲು, ಸ್ಟಾರ್ಟಿಂಗ್ ಏನಿರುತ್ತೆ ಅದನ್ನು ನಾವು ಮೊದಲು ಅಂತ ಕರಿತೀವಿ, ಆದಿ. ಕಲರವ ಮೋಹಕ ಧ್ವನಿ, ಒಂದು ಇಂಪಾದ ಧ್ವನಿ ಆಗಿರ್ಬೋದು ಅಥವಾ ನೀರಿನ ಒಂದು ಶಬ್ದ ಆಗಿರ್ಬೋದು. ಕೊರಡು ಒಣ ಮರದ ತುಂಡು, ಡ್ರೈ ವುಡ್ ಇರುತ್ತಲ್ವ ಅದರದ್ದು ಒಂದು ಪೀಸ್. ಕೊನರು ಚಿಗುರು, ಇವಾಗ ಸಮ್ಮರಲ್ಲಿ ಯಾವ ರೀತಿಯಾಗಿ ಚಿಗುರುತ್ತೆ ಅಲ್ವಾ, ಬೇಸಿಗೆಯಲ್ಲಿ ವೈಶಾಖದಲ್ಲಿ ಚಿಗುರು. ಖಗ, ಖಗ ಹಕ್ಕಿ. ದಗದ, ದಗದ ಅಂದರೆ ಕೆಲಸ, ವರ್ಕ್, ಕೆಲಸ ಮಾಡೋದು. ನೆಲದವ್ವ ಭೂಮಿ ತಾಯಿ, ಭೂಮಿ ಏನಿದೆ ಅದು ನೆಲದವ್ವ. ಮತ್ತು ಮಾದಕತೆ, ಮತ್ತು ಅಂದರೆ ಆ್ಯಂಡ್ ಆಗುತ್ತೆ, ಅಥವಾ ಮತ್ತು ಮಾದಕತೆ ಅಂದರೆ ಏನೋ ಸಮಥಿಂಗ್ ಅದರಲ್ಲಿ ಮದ್ದು ಬರುವಂಥ ಒಂದು ಇದಿರುತ್ತೆ ಇಂಗ್ರೀಡಿಯೆಂಟ್ಸ್. ಮುಕ್ತ ಬಿಡುಗಡೆ, ಬಿಡುಗಡೆ ಹೊಂದಿದ, ಫ್ರೀ ಬರ್ಡ್, ಬಿಡುಗಡೆಯಾಗಿ ಹೊಂದೋದು. ವಧು ಮದುಮಗಳು. ವಾಲಗ ವಾದ್ಯ, ಮದುವೆಯಲ್ಲಿ ಊದುವಂಥ ಒಂದು ವಾದ್ಯ ವಾಲಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೆಲದಮ್ಮ ನವ ವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ನೆಲದಮ್ಮ ಅಂದರೆ ಭೂಮಿ ತಾಯಿ, ಅವಳು ಯಾವಾಗ ಒಳ್ಳೆ ಮದುವೆ ಹೆಣ್ಣು ಯಾವ ಥರ ಸಿಂಗಾರ ಆಗ್ತಾಳೆ ಆ ಥರ ಆಗ್ತಾಳೆ ಅಂದರೆ ಯುಗಾದಿ ಬಂದಾಗ ನೆಲದಮ್ಮ ವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಯಾಕಂದರೆ ಯುಗಾದಿ ನಮಗೆ ಹೊಸ ವರ್ಷ ವರ್ಷ ಥರ ಆ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಪರಿಸರದಲ್ಲಿ ನೇಚರಲ್ಲಿ ಚೇಂಜಸ್ ಆಗುತ್ತೆ. ಸೊ ಆವಾಗ ಅವಳು ಆ ರೀತಿಯಾಗಿ ಸಿಂಗಾರಗೊಳ್ತಾಳೆ. ಅಂದರೆ ಮರಗಿಡಗಳು ಚಿಗುರುತ್ತೆ, ಸೂರ್ಯನ ಕಿರಣಗಳು ಪ್ರಕಾಶಗೊಳ್ಳುತ್ತೆ ಮತ್ತು ಮುಂತಾದವುಗಳು ಒಂದು ಚೇಂಜಸ್ ಆಗುತ್ತೆ. ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನಮ್ಮ ಭೂಮಿ ತಾಯಿ ನೆಲದಮ್ಮ ಯಾವ ರೀತಿಯಾಗಿ ಅವಳು ಸಿಂಗಾರಗೊಳ್ತಾಳೆ, ಯಾವ ರೀತಿಯಾಗಿ ಅವಳು ಸಿಂಗಾರ ಮಾಡ್ಕೊಳ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ವಧು ಅಂದರೆ ಹೊಸದಾಗಿ ಮದುವೆ ಆಗೋ ಹೆಣ್ಣು ಯಾವ ಥರ ಸಿಂಗಾರ ಆಗ್ತಾಳೆ, ಸೀರೆ ಆಗಿರ್ಬೋದು, ಒಡವೆ ಆಗಿರ್ಬೋದು, ಅದೇ ರೀತಿಯಾಗಿ ನೆಲದಮ್ಮ ಒಂದು ಗಿಡ ಮರಗಳು ಚಿಗುರೋದಾಗಿರ್ಬೋದು, ಪಕ್ಷಿಗಳ ಹಾಡು ಆಗಿರ್ಬೋದು, ಅದೇ ರೀತಿಯಾಗಿ ಅವಳು ಸಹ ಒಂದು ಸಿಂಗಾರಗೊಳ್ಳುತ್ತಾಳೆ. ಅದನ್ನು ಕಂಪೇರ್ ಮಾಡಿದ್ದಾರೆ.
ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಚೈತ್ರದಲ್ಲಿ ನೆಲ ಮುಗಿಲ ವಾಲಗ ನಡೆದಿರುತ್ತದೆ. ಚೈತ್ರವು ಮಾಡುವ ಕೆಲಸವೇನು? ಚೈತ್ರವು ಕಹಿ ಕಳೆದು ಸಿಹಿ ಹಂಚಿ ಎಲ್ಲರ ಎದೆಗಳ ಸವಿಯನ್ನು ತುಂಬುತ್ತದೆ. ನಿಮ್ಗೆ ಗೊತ್ತಿದೆ, ಯುಗಾದಿ ಅಂದರೆ ಎಳ್ಳು ಬೆಲ್ಲ, ಸಾರಿ ಬೇವು ಬೆಲ್ಲ, ಸಂಕ್ರಾಂತಿ ಎಳ್ಳು ಬೆಲ್ಲ. ಅದೇ ರೀತಿಯಾಗಿ ಇದು ಕಹಿಯನ್ನು ಕಳೆದು ಸಿಹಿಯನ್ನು ತರಲಿ ಅನ್ನೋ ಒಂದು ಯುಗಾದಿಯ ಒಂದು ಆಚರಣೆ. ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಯುಗಾದಿಯಲ್ಲಿ ನಾವು ಯಾವುದನ್ನು ಹಂಚ್ತೀವಿ ಅಂದರೆ ಬೇವು ಬೆಲ್ಲವನ್ನು ಹಂಚ್ತೀವಿ. ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ಅಂದರೆ ಪದಗಳನ್ನು ಬಿಡುಗಡೆ ಮಾಡಿ ವಿಂಗಡಿಸಿ ಅದರ ಒಂದು ಸಮಾಸದ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಸಮಾಸವನ್ನು ಗುಡಿಸೋದು ತುಂಬ ಈಸಿ. ನೀವು ಒಂದು ಸತಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಯುಗಾದಿ, ಯುಗಾದಿನ ಬಿಡಿಸಿದ್ರೆ ಯುಗದ ಪ್ಲಸ್ ಆದಿ ತತ್ಪುರುಷ ಸಮಾಸ. ಮೈ ಕೊಡವಿ, ಮೈಯನ್ನು ಕೊಡವಿ, ಇದು ಕ್ರಿಯಾ ಸಮಾಸ. ಸವಿಚೈತ್ರ, ಸವಿಯಾದ ಚೈತ್ರ, ಇದು ಕರ್ಮಧಾರೆಯ ಸಮಾಸ. ನೆಲ ಮುಗಿಲು, ನೆಲವೂ ಮುಗಿಲು, ಇದು ದ್ವಂದ್ವ ಸಮಾಸ. ಆದಳಿಂತು, ಆದಳು ಪ್ಲಸ್ ಇಂತು, ಇದು ಲೋಪಸಂಧಿ. ಇದು ಸಂಧಿಗಳನ್ನು ಬಿಡಿಸೋದು. ನಾನು ಸಂಧಿಗಳು ಸಹ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ, ನಿಮಗೆ ಈಸಿ ಆಗುತ್ತೆ. ಜೀವೋಲ್ಲಾಸ, ಜೀವನ ಉಲ್ಲಾಸ, ಇದು ಒಂದು ಗುಣಸಂಧಿ. ಎಲ್ಲರೆದೆ, ಎಲ್ಲರ ಎದೆ, ಲೋಪಸಂಧಿ. ನೆಲದಮ್ಮ, ನೆಲದ ಅಮ್ಮ, ಇದು ಒಂದು ಲೋಪಸಂಧಿ. ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಮುಖ ಮೊಗ, ಪಕ್ಷಿ ಅಂದರೆ ಹಕ್ಕಿ, ಬಣ್ಣ ವರ್ಣ, ಖಗ ಮೃಗ ಅಥವಾ ಮಿಗ. ವಿರುದ್ಧಾರ್ಥಕ ಪದ ಬರೆಯಿರಿ. ವಿರುದ್ಧಾರ್ಥಕ ಪದ ಆಪೋಸಿಟ್ ವರ್ಡ್. ಸಿಹಿ ಅಂದರೆ ಕಹಿ, ಆದಿ ಅಂತ್ಯ, ನೆಲ ಜಲ, ಹೊಸತು ಹಳೆಯದು, ತುದಿ ಬುಡ. ಕವಿ ಪರಿಚಯ. ಯಾವುದೇ ಒಂದು ಪಾಠದ ಓದುವಾಗ ನಾವು ಮೊದಲೇದಾಗಿ ಕವಿ ಪರಿಚಯವನ್ನು ಓದ್ಕೋಬೇಕಾಗುತ್ತೆ. ಮೇನಾಗಿ ಕವಿ ಇಲ್ಲಾಂದರೆ ಪಾಠ ಪದ್ಯ ಎಲ್ಲಿ ಬರುತ್ತಲ್ವ, ಅದಕ್ಕೋಸ್ಕರ ಕವಿ ಪರಿಚಯ ತುಂಬ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಈ ಪದ್ಯವನ್ನು ಬರೆದವರು ಕವಿ. ಕವಿಯರು ಬಸವರಾಜ ಸಾದರ. ಜನನ 1955, ಸ್ಥಳ ಧಾರವಾಡ ಜಿಲ್ಲೆಯ ಕುಂದಗೋಳ. ತಂದೆ ಚನ್ನಬಸಪ್ಪ, ತಾಯಿ ಚನ್ನಬಸವ್ವ. ಅವರ ಒಂದು ಕೆಲಸ ವೃತ್ತಿ ಅಂದರೆ ಬೆಂಗಳೂರು ಆಕಾಶವಾಣಿ ಕೇಂದ್ರದ ವಿವಿಧ ಭಾರತೀಯ ನಿರ್ದೇಶಕರಾಗಿ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ.
ಅವರ ಒಂದು ಕವನ ಸಂಕಲನ ಬಂದು ಸಿಸಿಫಸರ ಸುತ್ತು, ಕಥಾ ಸಂಕಲನ ತಪ್ತಾಂಡ, ವಿಮರ್ಶಾ ಲೇಖನ ಅನುಮತಿ. ಈ ಪಾಠದ ಒಂದು ನೋಟ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ, ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.